ಮೂರು ಪ್ರಾರ್ಥನೆಗಳು, ಓಂಕಾರ ಮತ್ತೆ ಪ್ರಾಣಾಯಾಮ ಇದೆಲ್ಲವೂ ಕೂಡ ಬರ್ತದೆ. ಯೋಗಾಭ್ಯಾಸ ನಾನು ಹೇಳಿಕೊಡ್ತೇನೆ. ಅದಕ್ಕಿಂತ ಮೊದಲು ನೀವೇನ್ ಮಾಡ್ಬೇಕಂದ್ರೆ ಎಲ್ಲರೂ ಕೂಡ ಇದೆಲ್ಲವೂ ಕೂಡ ಯೋಗಾಭ್ಯಾಸದ ಅಂಗಗಳೇ, ಬರೀ ಆಸನ ಮಾಡೋದು ಮಾತ್ರ ಅಲ್ಲ. ನೀವೆಲ್ಲರೂ ಕೂಡ ಏನ್ ಮಾಡ್ಬೇಕಂತ ಹೇಳಿದ್ರೆ ಯಾವಾಗ್ಲೂ ಕೂತ್ಕೊಳ್ಳುವಾಗ ನೇರವಾಗಿ ಕೂತ್ಕೊಳ್ಳೋ ಅಭ್ಯಾಸ ಮಾಡ್ಕೊಳ್ಬೇಕು. ಕೂತ್ಕೊಳ್ಳಿ ನೋಡೋಣ, ಎಲ್ಲರೂ ಕೂಡ ನೇರವಾಗಿ ಕೂತ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಯಾರು ಹೀಗೆ ಬೆಂಡು ಮಾಡಿ ಕೂತ್ಕೊಳ್ಳುವಾಗ ಏನಾಗ್ಬೋದು? ಬೆನ್ನು ಗೂನಾಗತ್ತೆ. ಯಾರಾದ್ರೂ ಅವರಿಗೆ ಒಂದು ಕ್ಲಾಪ್ ಕೊಡಿ. ಬೆನ್ನು ಗೂನಾಗತ್ತೆ, ಬೆನ್ನು ಬೆಂಡಾಗತ್ತೆ. ಬೆಂಡಾದ್ರೆ ಈಗ ಬೆಂಡಾಗೋದಿಲ್ಲ, ಈಗ ಬೆಂಡಾಗ್ಲಿಕ್ಕೆ ಶುರು ಆಗುತ್ತೆ. ನೀವು ಬೇಗ 30, 35, 40, 45 ವರ್ಷ ಆದಾಗ ಬೆನ್ನು ಬೆಂಡಾಗ್ತದೆ. ಬೇಗ ನಿಮ್ಗೆ ಡಿಸ್ಕಿನ ಪ್ರಾಬ್ಲಮ್ ಬರ್ತದೆ. ಆಮೇಲೆ ಕುತ್ತಿಗೆ ನೋವು, ಕಾಲು ನೋವು ಎಲ್ಲ ಡಿಸ್ಕ್ ಸಮಸ್ಯೆ ಆದ್ರೆ, ಬೆನ್ನು ಗೂನಾದ್ರೆ ಬೇರೆ ಬೇರೆ ನಮೂನೆ ಸಮಸ್ಯೆಗಳು ಬರ್ತದೆ. ಹಾಗಾಗಿ ಯಾವಾಗಲೂ ಕೂಡ ನಾವು ಕೂತ್ಕೊಳ್ಳುವಾಗ ನೇರವಾಗಿ ಕೂತ್ಕೊಳ್ಳೋ ಅಭ್ಯಾಸನ ಸಣ್ಣ ವಯಸ್ಸಿನಲ್ಲೇ ಮಾಡ್ಬೇಕು, ಗೊತ್ತಾಯ್ತಾ? ನಾವು ಹೀಗೆ ಕೂತ್ಕೊಂಡು ಅಭ್ಯಾಸ ಮಾಡಿದ್ರೆ ನೀವು ದೊಡ್ಡವರಾದ್ಮೇಲೆ ಹೀಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಗಿಡ ನೋಡಿದಿರಲ್ಲ ನೀವು, ನೆಡುವಾಗ ಅದು ಹೀಗೆ ಬೆಂಡಿದ್ರೆ ಅದು ಅದೇ ರೀತಿ ಬೆಂಡಾಗಿ ದೊಡ್ಡದಾಗ್ತದೆ ಅಲ್ವಾ? ಅದ್ ನೀವು ಚೂರು ಸರ್ತ ಮಾಡಿದ್ರೆ ಸರ್ತ ಬೆಳೀತದೆ ಅಲ್ವಾ? ಅದೇ ರೀತಿ ಅದು ಮರದ ಮೇಲೆ ಸರ್ತ ಮಾಡ್ಲಿಕ್ಕೆ ಆಗುದಿಲ್ಲ, ಅರ್ಥ ಆಯ್ತಾ? ನೇರ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನಾವು ಬೆಳೆಯುವಾಗಲೇ ಬೆನ್ನನ್ನ ಗೂನ ಮಾಡ್ಕೊಂಡು ಕೂತ್ಕೊಳ್ಳೋ ಕ್ರಮ ಮಾಡಿದ್ರೆ ನಮ್ದು ಬೆನ್ನು ಮುಂದೆ ಸರ್ತ ಆಗುದಿಲ್ಲ. ಹಾಗಾಗಿ ಯಾವಾಗಲೂ ನೇರವಾಗಿ ಕೂತ್ಕೊಳ್ಳುವಂತ ಕ್ರಮ ಒಂದು. ಎರಡನೇದು ಎಂತ ಅಂತ ಹೇಳಿದ್ರೆ, ನಾವು ಯಾವಾಗ್ಲೂ ಕೂಡ ಶಾಲೆಯಲ್ಲಿರುವಾಗಿರ್ಬೋದು, ಮನೆಯಲ್ಲಿರುವಾಗಿರ್ಬೋದು, ನಾವು ಬಸ್ಸಲ್ಲೋ ಸ್ಕೂಟರ್ನಲ್ಲೋ ಕಾರ್ನಲ್ಲೋ ಹೋಗ್ತಾ ಇರುವಾಗಿರ್ಬೋದು, ನಡ್ಕೊಂಡು ಹೋಗುವಾಗ ಕಷ್ಟ. ಎಲ್ಲ ಸಮಯದಲ್ಲೂ ಕೂಡ ನೀವು ಏನ್ ಮಾಡ್ಬೇಕಂದ್ರೆ, ನೀವು ಶ್ವಾಸ ಮಾಡ್ತೀರಲ್ಲ, ಉಸಿರನ್ನು ತೆಗೆದುಕೊಳ್ತೀರಿ ಬಿಡ್ತೀರಲ್ವಾ, ಇದನ್ನ ಸ್ವಲ್ಪ ದೀರ್ಘ ಮಾಡುದು ಬಿಡುದು. ಏನ್ ಕಷ್ಟ ಉಂಟಾ? ಏನಿಲ್ಲ ಅಲ್ಲ, ಕಷ್ಟ ಇಲ್ಲ, ಸುಲಭ ಉಂಟಲ್ಲ. ನಾವು ಶ್ವಾಸ ಹೇಗೆ ಮಾಡ್ತೇವೆ, ಶ್ವಾಸ ಮಾಡುವುದನ್ನೇ ಸ್ವಲ್ಪ ದೀರ್ಘ ಶ್ವಾಸ ತಗೊಳ್ಳೋದು, ದೀರ್ಘ ಶ್ವಾಸ ಬಿಡುದು. ಇದು ಒಂದು ಮಾಡಿದ್ರೆ ಅರ್ಧಾಂಶ ಕಾಯಿಲೆಗಳು ದೂರ ಆಗ್ತದೆ. ಎಷ್ಟು? ಅರ್ಧಾಂಶ ಬರುವ ಕಾಯಿಲೆಗಳೆಲ್ಲ ದೂರ ಆಗ್ತದೆ. ಕಾಯಿಲೆ ಇರುವ ದೊಡ್ಡವರಿಗೆ ದೀರ್ಘ ಶ್ವಾಸ ಮಾಡಿದ್ರೆ ರಕ್ತ ಪರಿಚಲನೆ ಜಾಸ್ತಿ ಆಗ್ತದೆ, ಒಳ್ಳೇದಾಗ್ತದೆ, ಬ್ಲಡ್ ಪ್ರೆಷರ್ ಕಡಿಮೆ ಆಗ್ತದೆ, ಹಾರ್ಟ್ ಬೀಟ್ ಕಡಿಮೆ ಆಗ್ತದೆ, ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗ್ತದೆ. ಗೊತ್ತಾಯ್ತಲ್ವಾ? ಎಲ್ಲ ಲಾಭ ಇದೆ. ಬರೀ ಏನ್ ಮಾಡ್ಬೇಕು? ದೀರ್ಘವಾದ ಶ್ವಾಸವನ್ನು ತೆಗೆದುಕೊಂಡು ದೀರ್ಘವಾದ ಶ್ವಾಸವನ್ನು ಬಿಡುದು. ಇದು ಒಂದು ಮಾಡಿದ್ರೆ ನಿಮ್ಗೆ ತುಂಬಾ ಲಾಭ ಇದೆ. ಮುಚ್ಕೊಳ್ಳಿ, ದೀರ್ಘ ಶ್ವಾಸ ತೆಗೆದುಕೊಳ್ಳುದು, ದೀರ್ಘ ಶ್ವಾಸ ಬಿಡೋದು. ಇದನ್ನ ಮಾಡಿ ನೋಡೋಣ ಒಂದು 5 ಬಾರಿ. ದೀರ್ಘ ಶ್ವಾಸ ತಗೊಳ್ಳಿ, ದೀರ್ಘ ಶ್ವಾಸ ಬಿಡಿ. ಕಣ್ಣು ಮುಚ್ಕೊಳ್ಳಿ, ನಿಧಾನ ಉಸಿರೊಳಗೆ ತೆಗೆದುಕೊಳ್ಳಿ, ನಿಧಾನ ಉಸಿರು ಬಿಡಿ. ಎಷ್ಟು ದೀರ್ಘ ಆಗ್ತದೋ ಅಷ್ಟು ದೀರ್ಘ ಮಾಡಿ, ಏನು ತೊಂದರೆ ಇಲ್ಲ.
ಬಲ ಹೊಳ್ಳೆಯಿಂದ ಶ್ವಾಸ ತೆಗೆದುಕೊಳ್ಳಿ, ಎಡಹೊಳ್ಳೆ ಮುಚ್ಚಿ. ಆಮೇಲೆ ಎಡಹೊಳ್ಳೆ ಓಪನ್ ಮಾಡಿ, ಬಲ ಹೊಳ್ಳೆ ಮುಚ್ಚಿ, ಎಡಗಡೆಯಿಂದ ಶ್ವಾಸವನ್ನು ಹೊರಗೆ ಬಿಡಿ. ಆಯ್ತಾ? ಆಮೇಲೆ ಪುನಃ ಎಡಗಡೆಯಿಂದ ಶ್ವಾಸ ತೆಗೆದುಕೊಳ್ಳಿ, ಎಡಗಡೆ ಹೊಳ್ಳೆ ಮುಚ್ಚಿ, ಬಲ ಸೈಡಿಂದ ಬಿಡಿ. ಇದನ್ನು 5 ಬಾರಿ ಮಾಡಿ, ಎಲ್ಲರೂ ಕೂಡ ಮಾಡಬೇಕು, 5 ಬಾರಿ ಮಾಡಬೇಕು. ಶುರು. ಕಣ್ಮುಚ್ಕೊಳ್ಳಿ. ಎಷ್ಟಾಗುತ್ತಷ್ಟು ದೀರ್ಘ ಶ್ವಾಸ ಬಲ ಹೊಳ್ಳೆಯಿಂದ, ಬಲ ಹೊಳ್ಳೆಯನ್ನು ಮುಚ್ಚಿಕೊಂಡು ಎಡ ಹೊಳ್ಳೆಯಿಂದ ಶ್ವಾಸವನ್ನು ಬಿಡಿ. ಪುನಃ ಎಡ ಹೊಳ್ಳೆ ಅಲ್ಲಲ್ಲಿ ಕ್ರ್ಯಾಂಪ್ಸ್ ಬರೋದು, ವೀಕ್ನೆಸ್ ಆಗೋದು ಎಲ್ಲ ಆಗ್ತದೆ. ಅದಕ್ಕೆ ನೀವು ಈ ಪ್ರಾಣಾಯಾಮವನ್ನು ಕರೆಕ್ಟಾಗಿ ಮಾಡಿದಾಗ ರಕ್ತ ಸಂಚಾರ ಫಾಸ್ಟ್ ಆಗ್ತದೆ, ಹೊಸ ರಕ್ತದ ಉತ್ಪತ್ತಿ ಆಗ್ತದೆ, ಶ್ವಾಸಕೋಶದ ಸಂಖ್ಯೆ, ರಕ್ತದ ಹೃದಯದ ಬಡಿತ ಎಲ್ಲ ಕಡಿಮೆ ಆಗ್ತದೆ, ಎಲ್ಲವೂ ಕೂಡ ನಮ್ಮ ಆರೋಗ್ಯ ಸುಧಾರಣೆ ಆಗ್ತದೆ. ಹೇಳೋಣ, ನೇರ ಕೂತ್ಕೊಂಡು ದೀರ್ಘ ಶ್ವಾಸ ತೆಗೆದುಕೊಳ್ಳಿ, ಆಮೇಲೆ ಶುರು ಮಾಡಿ. ದೀರ್ಘ ಶ್ವಾಸ ತೆಗೆದುಕೊಳ್ಳಿ, ಎಲ್ಲರ ಜೊತೆಗೆ ಹೇಳೋಣ. ದೀರ್ಘ ಶ್ವಾಸ ತಗೊಳ್ಳಿ, ಹೇಳೋಣ. ಕಣ್ಣು ಮುಚ್ಕೊಳ್ಳಿ. ಎರಡನೇ ಬಾರಿ. ಕಣ್ಣನ್ನು ಬಿಡಿ. ಓಕೆ.
योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि। योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि। योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि।
योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि। योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि। योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि। योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि। योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि। योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि।
ನಿರಾಮಯಾಃ
योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि।
ಓಂ ಅಸತೋ ಮಾ ಸದ್ಗಮಯ. ಓಂ ತಮಸೋ ಮಾ
योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि।
ಜ್ಯೋತಿರ್ಗಮಯ. ಓಂ ಮೃತ್ಯೋರ್ಮಾ ಅಮೃತಂ ಗಮಯ. ಶಾಂತಿ. ಶಾಂತಿ. ಶಾಂತಿ.